ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬ ದಿನಗಳ ನಂತರ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇರೋದು. ನಾನು ಯಾಕೆ ಇಷ್ಟು ದಿನ ವೀಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ ಅಂತ ನೆಕ್ಸ್ಟ್ ಬರೋ ಲಾಗ್ನಲ್ಲಿ ನಿಮ್ಮ ಮುಂದೆ ಹೇಳ್ತೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಶ್ರಾವಣವನ್ನು ಆಚರಿಸ್ತಾ ಇದ್ದೀವಿ ಹಾಗೂ ಲಕ್ಷ್ಮೀ ಪೂಜೆ ಕೂಡ ಮಾಡ್ತಾ ಇದ್ದೀವಿ. ಅದರದ್ದು ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ನಾನಿವತ್ತು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹಾಗೂ ಶ್ರಾವಣ ಶನಿವಾರದ ಆರ್ಥಿಕ ಶುಭಾಶಯಗಳು. I know this video ನಿಮ್ಗೆ ತುಂಬ ಲೇಟಾಗಿ ಬರುತ್ತೆ, ಬಟ್ ವಿಡಿಯೋ ಹಬ್ಬದ ದಿನವೇ ಮಾಡ್ಕೊಂಡಿದ್ದೆ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಇಷ್ಟು ದಿನ ಟೈಮ್ ತೊಗೊಂಡೆ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ ದೇವರು ನಿಮಗೆ ಆಯಸ್ಸು, ಆರೋಗ್ಯ, ಸಂಪತ್ತನ್ನು ಕೊಟ್ಟು ಕಾಪಾಡಲಿ, ಹೆಲ್ತ್ ಆ್ಯಂಡ್ ವೆಲ್ತ್ ನಿಮಗೆ ಕೊಟ್ಟು ಕಾಪಾಡಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೋತೀನಿ. ಈ ವಿಡಿಯೋನ ನಾವು ತೆಗೆದಿರೋದು ಬಂದು ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ತೆಗೆದಿರೋದು ಅಂತಹ ವಿಡಿಯೋ ಇದು. ನೆಕ್ಸ್ಟ್ ಬರೋ ವಿಡಿಯೋ ಬಂದು ಶ್ರಾವಣ ಶನಿವಾರ ನಮ್ಮನೆ ಶ್ರಾವಣ ಮಾಡಿದ್ವಿ. ಆಗ ದಾಸಪ್ಪ ಪೂಜೆ ಮಾಡ್ತಿರೋ ವಿಡಿಯೋನ ನಾವು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಕೂಡ ಹೇಗಿದೆ ಅಂತ ವಿಡಿಯೋ ಕೊನೆವರೆಗೂ ನೋಡಿ ಪ್ಲೀಸ್. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ like, share and subscribe to Ramya Ravikumar channel. ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ತುಂಬ ಇನ್ನು ಮುಂದಕ್ಕೆ ನಾನು ಅಪ್ಲೋಡ್ ವೀಡಿಯೋ ಮಾಡೋದಕ್ಕೆ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಮುಂದೆ ಡೈಲಿ ಲಾಗ್ಸ್ ಕೂಡ ಹಾಕ್ತಾ ಇರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ನೋಡಿ, ಶ್ರಾವಣ ಶನಿವಾರ ನಮ್ಮ ಮನೇಲಿ ಮಾಡಿರೋ ಅಂಥದ್ದು. ದಾಸಪ್ಪ ಅವರು ಬಂದು ಪೂಜೆ ಮಾಡ್ತಾ ಇರೋದು. ನಮ್ಮ ಮನೆಯಲ್ಲಿ ಸಿಹಿ ಎಡೆಯನ್ನು ಇಡ್ತೀವಿ ಫ್ರೆಂಡ್ಸ್. ಅನ್ನ, ಸಾಂಬಾರು, ಪಾಯಸ, ವಡೆ ಇಷ್ಟು ಮಾಡಿದ್, ಪಲ್ಯ ಕೂಡ ಮಾಡಿದ್ವಿ. ಎಲ್ಲನೂ ದೇವ್ರ ಮುಂದೆ ತೆಗ್ದು ಇಟ್ಟು, ಎಡೆ ಇಟ್ಟು ಪೂಜೆ ಮಾಡಿ, ಈಗ ದಾಸಪ್ಪ ನೋಡಿ ಜಾಗಟೆ ಶಂಕು ಎಲ್ಲನೂ ಊದಿ ಎಲ್ಲನೂ ಅದೊಂಥರ ನಮಗೆ ಪಾಸಿಟಿವ್ ವೈಬ್ಸನ್ನು ತಂದ್ಕೊಡುತ್ತೆ ಅಲ್ವಾ. ವರ್ಷಕ್ಕೆ ಒಂದು ಸಲ ಈ ಥರ ಪೂಜೆ ಎಲ್ಲ ಮನೆಗೆ ತುಂಬ ಒಳ್ಳೆಯದು. ಮನೆ ಜನರಿಗೆ, ಮಕ್ಕಳಿಗೆ ಇದೆಲ್ಲ ತುಂಬ ಒಳ್ಳೆಯದಾಗತ್ತೆ ಫ್ರೆಂಡ್ಸ್. ನಾವು ವರ್ಷಕ್ಕೊಂದ್ಸಲ ದಾಸಪ್ಪನ ಕರೆಯೋದು ಮತ್ತು ನಮ್ಮ ಮನೇಲಿ ಯಾವುದೇ ರೀತಿಯ ಸೂತಕಗಳಾದಾಗ, ಯಾವುದೇ ರೀತಿ ಪೂಜೆ ಆದಾಗ ನಮ್ಮ ಮನೆಯಲ್ಲಿ ನಮ್ಮ ತಂದೆ ಮನೆ ದೇವರು ತಿರುಪತಿ ವೆಂಕಟೇಶ್ವರ. ಆದ್ದರಿಂದ ದಾಸಪ್ಪ ಅವರು ವರ್ಷಕ್ಕೊಂದ್ಸಲ ಮತ್ತು ಯಾವುದೇ ರೀತಿಯ ಕೆಟ್ಟದಾಗಲಿ ಒಳ್ಳೆಯದಾಗಲಿ ಎಲ್ಲ ಶುಭ ಕಾರ್ಯಗಳಿಗೂ ದಾಸಪ್ಪ ಬಂದು ಪೂಜೆ ಮಾಡಿಕೊಡ್ತಾರೆ. ನೋಡಿ, ಈ ರೀತಿ ನಾವು ಸಿಂಪಲ್ಲಾಗಿ ಶ್ರಾವಣ ಮಾಸವನ್ನು ಆಚರಿಸಿದ್ದೀವಿ.
ನನ್ನ ಹಸ್ಬೆಂಡ್ ಕೂಡ ಪೂಜೆಗೆ ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಸಾಂಬ್ರಾಣಿ ಬತ್ತಿ ಮತ್ತು ದೀಪ ಎಲ್ಲ ಬೆಳಗಿಸ್ತಾಯಿದ್ರು. ಈಗ ಶಂಕು ಊದ್ತಾರೆ ದಾಸಪ್ಪ ಅವರು. ಹೀಗಿತ್ತು ಸಿಂಪಲ್ಲಾಗಿ ಪೂಜೆ ನಮ್ಮ ಮನೆಯಲ್ಲಿ. ನಿಮ್ಮ ಮನೆಗಳಲ್ಲೂ ಶ್ರಾವಣ ಆಚರಿಸ್ತೀರಾ, ಇದೇ ಥರ ಆಚರಿಸ್ತೀರಾ, ದಾಸಪ್ಪನೆಲ್ಲ ಕರಿತೀರಾ ಅಂತ ನನಗೊಂದು ಕಮೆಂಟ್ ಮಾಡಿ ತಿಳಿಸಿ. ಪೂಜೆ ಎಲ್ಲ ಮುಗಿಸಿದ ನಂತರ ದಾಸಪ್ಪಗೆ ದಕ್ಷಿಣೆಯನ್ನು ಕೊಟ್ಟು ಅವರು ಹೊರಟರು. ಹೊರಟು ಆದಮೇಲೆ ಅವತ್ತಿನ ದಿನವೇ ರಕ್ಷಾಬಂಧನ ಇದ್ದಿದ್ದರಿಂದ ನನ್ನ ತಮ್ಮ ಕೂಡ ಬಂದಿದ್ದ. ಹಾಗೆ ನಾನು ನನ್ನ ತಮ್ಮಂಗೆ ಆರತಿ ಬೆಳಗಿ ರಾಖಿಯನ್ನು ಕಟ್ತಾ ಇದ್ದೀನಿ. ನೋಡಿ, ಇವರೇ ನಮ್ಮ ತಮ್ಮ ಪ್ರವೀಣ್ ಅಂತ. ಆ್ಯಕ್ಚುಲಿ ನನಗೆ ಇಬ್ಬರು ತಮ್ಮ, 4 ಜನ ತಮ್ಮಂದಿರಿದ್ದಾರೆ. ಈಗ ನಮ್ಮ ಚಿಕ್ಕಮ್ಮನ ಮಗ ಪ್ರವೀಣ್ ಒಬ್ಬನೇ ಬಂದಿದ್ದ, ಆದ್ದರಿಂದ ರಾಖಿ ಕಟ್ತಾ ಇದ್ದೀನಿ. ರಾಖಿ ಹಬ್ಬ ಅಂದ್ರೇ ಒಂದು ಸ್ಪೆಷಲ್ ಅಲ್ವಾ ಫ್ರೆಂಡ್ಸ್. ತಮ್ಮ ಅಥವಾ ಅಣ್ಣ ಅಥವಾ ಅಕ್ಕ ತಂಗಿ, ಅಣ್ಣ ತಮ್ಮ ಇವ್ರಿಗೆಲ್ಲನೂ ರಾಖಿ ಕಟ್ಟಿ ಆರತಿ ಬೆಳಗ್ಗೆ ಅವ್ರಿಗೆ ಶ್ರೇಯಸ್ಸಾಗಿರಲಿ ಅಂತ ಇದು ಬೇಡ್ಕೊಳ್ಳೋದೇ ಒಂದೊಳ್ಳೆ ಪಾಸಿಟಿವ್ ಥರ ಇರುತ್ತೆ ಅಲ್ವಾ. ನೋಡಿ, ಇವಾಗ ನಮ್ಮ ಮನೆ ಪುಟಾಣಿಗಳಿಗೂ ಕೂಡ ರಾಖಿ ಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ. ತಮ್ಮ ಅಣ್ಣನಿಗೆ ರಾಖಿ ಕಟ್ತಾನೆ, ಅಣ್ಣ ತಮ್ಮನಿಗೆ ರಾಖಿ ಕಟ್ತಾನೆ. ನಮ್ಮ ಪಾಪುಗೆ ಇನ್ನೂ ರಾಖಿ ಕಟ್ಟೋಕ್ಕೆ ಬರೋದಿಲ್ಲ, ಅದರಿಂದ ನಾನೇ ಪಾಪು ಜೊತೆ ಇಟ್ಕೊಂಡು ರಾಖಿ ಕಟ್ತಾ ಇದ್ದೀನಿ. ಅದೆಲ್ಲ ಒಂಥರ ಬೆಸ್ಟ್ ಮೆಮೊರೀಸ್ ಆಗಿರುತ್ತೆ ಫ್ರೆಂಡ್ಸ್. ಅವ್ರಿಗೊಂಥರ ಈ ಥರ ಆ್ಯಕ್ಟಿವಿಟೀಸ್ನೆಲ್ಲ ಮಾಡಿಸಿದಾಗ ಅಣ್ಣ ತಮ್ಮ ಅನ್ನೋದೊಂದು ಪ್ರೀತಿ ವಿಶ್ವಾಸ ಇರುತ್ತೆ ಅಲ್ವಾ. ಅದೇ ತಾನೇ ನಮಗೆ ತಂದೆ ತಾಯಿ ಆಗೋರ್ಗೆ ಅಷ್ಟೇ ಬೇಕಾಗಿರುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನು ಈಗಿಂದನೇ ಅದನ್ನೆಲ್ಲ ಅಭ್ಯಾಸ ಮಾಡಿಸ್ತಾ ಇದ್ದೀನಿ.
ರಾಖಿನ ಪಾಪು ಕೈಯಿಂದ ಮುಟ್ಟಿಸಿ ಹಾಗೆ ಪಾಯಸ ಕೂಡ ಮಾಡಿದ್ದೆ ಅವತ್ತು. ಪಾಯಸ ಕೂಡ ತಿನ್ನಿಸಿ ಹಾಗೆ ಆರತಿ ಬೆಳಗಿಸ್ತಾ ಇದ್ದೀನಿ ನೋಡಿ ಪಾಪು ಕೈನಲ್ಲಿ. ಅವ್ರಿಗೆಲ್ಲ ಇದೊಂಥರ ಹೊಸ ಆ್ಯಕ್ಟಿವಿಟೀಸ್ ಥರ ಚೆನ್ನಾಗಿ ಮಾಡ್ತಾಯಿದ್ದ, ಇಂಟ್ರೆಸ್ಟಿಂಗಾಗಿ ನೋಡ್ತಾ ಇತ್ತು ಪಾಪು ಕೂಡ.
ಆರತಿಯನ್ನು ಬೆಳಗಿದ ನಂತರ ಅಣ್ಣನಿಗೆ ಪಾಯಸ ಕೂಡ ತಿನ್ನಿಸ್ತಾ ಇದ್ದೆ. ಪಾಪು ಪಾಯಸ ಎಲ್ಲ ತಿನ್ನಿಸಾದ್ಮೇಲೆ ಪಾಪುಗೂ ಕೂಡ ರಾಖಿ ಕಟ್ಟಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಫಸ್ಟ್ ಧನ್ವಿನ್ ಪಾಪುಗೆ ಕುಂಕುಮ ಇಡ್ತಾ ಇದ್ದಾನೆ. ಕುಂಕುಮ ಇಟ್ಟು ಧನ್ವಿನ ಕೈಲಿ ರಾಖಿನ ಮುಟ್ಟಿಸಿ ಇವಾಗ ಪಾಪು ಕೂಡ ರಾಖಿ ಕಟ್ಟಿಸ್ತಾ ಇದ್ದೀನಿ. ಇದು ಅವರ ಫಸ್ಟ್ ರಾಖಿ ಹಬ್ಬ. ಲಾಸ್ಟ್ ಇಯರ್ ಪಾಪು ತುಂಬ ಸಣ್ಣವನಾದ್ರಿಂದ ಏನೂ ಮಾಡಿಸಿರ್ಲಿಲ್ಲ. ಈ ವರ್ಷ ಸ್ವಲ್ಪ ಅವರು ಓಡಾಡೋದು, ಅಣ್ಣ ಅಂತ ಮಾತಾಡೋದೆಲ್ಲ ಜಾಸ್ತಿ ಮಾಡ್ತಾರಲ್ವ, ಅದರಿಂದ ನಾನಿವತ್ತು ಪ್ರೀತಿಯಿಂದ ಮಾಡ್ತಾಯಿದ್ದೀವಿ. ರಾಖಿ ಕಟ್ಟಾದಮೇಲೆ ಧನ್ವಿನ ಕೈಲಿ ಆರತಿನ ಬೆಳಗಿಸ್ತಾ ಇದ್ದೀನಿ. ನೋಡಿ, ಆರತಿ ಬೆಳಗ್ತಿರೋ ಪಾಪು ರಿಯಾಕ್ಷನ್ ಯಾವ ಥರ ಇದೆ. ಇದೆಲ್ಲ ನೋಡೋದೇ ಒಂದು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್.
ಈ ಒಂದು ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ.